ನಮಸ್ಕಾರ ಗೆಳೆಯರೇ, ವಿಸ್ಮಯ ವಿಶ್ವ ಚಾನಲ್ಗೆ ಸ್ವಾಗತ. ಗೆಳೆಯರೇ, ನಾವು ನಮ್ಮ ಭೂಮಿಯ ಮೇಲೆ ಅನೇಕ ರೀತಿಯ ದೌರ್ಜನ್ಯಗಳನ್ನು ಮಾಡುತ್ತಾ ಬಂದಿದ್ದೇವೆ. ನಮ್ಮ ಪರಿಸರವನ್ನು ಹಲವು ರೀತಿಗಳಿಂದ ಕಲುಷಿತಗೊಳಿಸುತ್ತಲೇ ಇದ್ದೇವೆ. ನಮಗೆಲ್ಲರಿಗೂ ಸಾಮಾನ್ಯವಾಗಿ ತಿಳಿದಿರುವಂತೆ ಪರಿಸರ ಮಾಲಿನ್ಯಗಳಲ್ಲಿ ಹಲವು ವಿಧಗಳಿವೆ. ಆದರೆ ನಮ್ಮಲ್ಲಿ ಬಹುತೇಕರಿಗೆ ತಿಳಿಯದೇ ಇರುವ ಹಾಗೆಯೇ ನಮಗೆ ಅದು ಮಾಲಿನ್ಯದ ರೀತಿ ಕಾಣಿಸದ ಹಾಗೂ ನಮ್ಮ ಅರಿವಿಗೆ ಬರದೇ ಇರುವ ಮಾಲಿನ್ಯ ಎಂದರೆ ಅದು Light Pollution, ಅಂದರೆ ಬೆಳಕಿನ ಮಾಲಿನ್ಯವಾಗಿದೆ. ಸಾಮಾನ್ಯವಾಗಿ ಇದು ನಮಗೆ ವಾಯು ಮಾಲಿನ್ಯ, ಜಲಮಾಲಿನ್ಯದ ರೀತಿ ಅರಿವಿಗೆ ಬಾರದೇ ಇದ್ದರೂ ಸಹ ಇದು ಅತ್ಯಂತ ಅಪಾಯಕಾರಿಯಾಗಿದೆ. ಈ ವಿಡಿಯೋದಲ್ಲಿ ನಾವು Light Pollution, ಬೆಳಕಿನ ಮಾಲಿನ್ಯ ಎಂದರೇನು, Light Pollution ಮನುಷ್ಯರ ಮೇಲೆ ಹಾಗೂ ಪರಿಸರದ ಮೇಲೆ ಬೀರುವ ಅಪಾಯಕಾರಿ ಪ್ರಭಾವಗಳು ಏನು, ನಾವು ಹೇಗೆ Light Pollution ಅನ್ನು ನಿಯಂತ್ರಿಸಬಹುದು ಎಂಬುದನ್ನು ಸಂಪೂರ್ಣವಾಗಿ ತಿಳಿಯೋಣ. ಗೆಳೆಯರೇ, ವಿಡಿಯೋದಲ್ಲಿ ನಾವು ಅವಶ್ಯಕವಾಗಿ ತಿಳಿಯಲೇಬೇಕಾದ ಮಾಹಿತಿ ಇರುವುದರಿಂದ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. Light Pollution, ಬೆಳಕಿನ ಮಾಲಿನ್ಯ ಎಂದರೇನು? ಈ ಲೈಟ್ ಪೊಲ್ಯೂಷನ್ಗೆ ಪ್ರಮುಖ ಕಾರಣವೇನೆಂದರೆ ಅದು ನಾವು ರಾತ್ರಿಯ ವೇಳೆಯಲ್ಲಿ ಬಳಸುವ ಕೃತಕ ಬೆಳಕು. ಹೌದು, ಕೃತಕ ಬೆಳಕು ಎಂದರೆ ನಾವು ಬಳಸುವ ಬೀದಿ ದೀಪಗಳು, ಕಟ್ಟಡಗಳು ಮತ್ತು ಜಾಹೀರಾತು ಚಿಹ್ನೆಗಳಿಂದ ಮೂಲಗಳಿಂದ ಉಂಟಾಗುವ ಹೊರಾಂಗಣ ಬೆಳಕಾಗಿದೆ. ಇದು ಮಾನವನ ಆರೋಗ್ಯ, ವನ್ಯಜೀವಿಗಳು ಮತ್ತು ಪರಿಸರದ ಮೇಲೆ ಪ್ರತಿಕೂಲ ಪರಿಣಾಮಗಳನ್ನು ಬೀರುತ್ತದೆ. ಹಾಗಾದರೆ Light Pollution ಮನುಷ್ಯರ ಮೇಲೆ ಹಾಗೂ ಪರಿಸರದ ಮೇಲೆ ಬೀರುವ ಅಪಾಯಕಾರಿ ಪ್ರಭಾವಗಳು ಏನು? ನಮಗೆ ತಿಳಿದಿರುವಂತೆ ನಮ್ಮ ಪರಿಸರ ವ್ಯವಸ್ಥೆಯು ಹಗಲು ಮತ್ತು ರಾತ್ರಿಗಳಲ್ಲಿ ಪ್ರತ್ಯೇಕ ಪ್ರಕ್ರಿಯೆಗಳನ್ನು ಒಳಗೊಂಡಿರುತ್ತದೆ. ಹಾಗೆಯೇ ಹಲವು ಜೀವಿಗಳಿಗೆ ರಾತ್ರಿಯ ಕತ್ತಲೆಯು ಹಲವು ಬಗೆಯಲ್ಲಿ ಅತ್ಯವಶ್ಯಕ. ರಾತ್ರಿಯಲ್ಲಿ ಕೃತಕ ಬೆಳಕು ವನ್ಯಜೀವಿಗಳ ನಡವಳಿಕೆ, ಸಂತಾನೋತ್ಪತ್ತಿ ಪ್ರಕ್ರಿಯೆ ಮತ್ತು ಅವುಗಳ ವಲಸೆಯ ಮಾದರಿಗಳನ್ನು ಅಡ್ಡಿಪಡಿಸುತ್ತದೆ. ಇದು ಅವುಗಳ ಬದುಕುಳಿಯುವಿಕೆಯ ಮೇಲೆ ಪರಿಣಾಮ ಬೀರುತ್ತದೆ. ಮಾನವನ ಆರೋಗ್ಯದ ಮೇಲೆ ಪರಿಣಾಮ. ಬೆಳಕಿನ ಮಾಲಿನ್ಯವು ಮಾನವನ ಸಿರ್ಕಾಡಿಯನ್ ರಿದಮ್ ಅನ್ನು ಅಡ್ಡಿಪಡಿಸುತ್ತದೆ. ಇದು ನಿದ್ರೆಯ ಅಸ್ವಸ್ಥತೆಗಳು, ಆಯಾಸ ಮತ್ತು ಇತರ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ಇದು ಸ್ಥೂಲಕಾಯತೆ, ಮಧುಮೇಹ ಮತ್ತು ಕೆಲವು ಕ್ಯಾನ್ಸರ್ಗಳಂತಹ ಹೆಚ್ಚಿನ ಅಪಾಯಕ್ಕೆ ಕಾರಣವಾಗುತ್ತಿದೆ.
ಖಗೋಳ ಅವಲೋಕನಗಳ ಮೇಲೆ ಪರಿಣಾಮ. ರಾತ್ರಿಯ ವೇಳೆಯಲ್ಲಿ ಒಮ್ಮೆ ಆಕಾಶವನ್ನು ನೋಡಿ. ನೀವು ಬಾಲ್ಯದಲ್ಲಿ ಅಥವಾ ದಶಕಗಳ ಹಿಂದೆ ಸ್ಪಷ್ಟವಾಗಿ ಕಾಣುತ್ತಿದ್ದ ನಕ್ಷತ್ರಗಳು ಅದೇ ಪ್ರಮಾಣದಲ್ಲಿ ಸ್ಪಷ್ಟವಾಗಿ ನಿಮಗೆ ಕಾಣಲಾರವು. ಅತಿಯಾದ ಕೃತಕ ಬೆಳಕು ರಾತ್ರಿಯ ಆಕಾಶವನ್ನು ಅಸ್ಪಷ್ಟಗೊಳಿಸುತ್ತದೆ. ಖಗೋಳಶಾಸ್ತ್ರಜ್ಞರಿಗೆ ಆಕಾಶ ವಸ್ತುಗಳನ್ನು ವೀಕ್ಷಿಸಲು ಮತ್ತು ಬ್ರಹ್ಮಾಂಡವನ್ನು ಅಧ್ಯಯನ ಮಾಡಲು ಕಷ್ಟವಾಗುತ್ತದೆ. ಇದೇ ರೀತಿ ಬೆಳಕಿನ ಮಾಲಿನ್ಯವು ಹೆಚ್ಚುತ್ತಾ ಹೋದರೆ ಇಂದು ನಮ್ಮ ಬರೀ ಕಣ್ಣಿಗೆ ಕಾಣುವ ಆಕಾಶಗಂಗೆ ಮತ್ತು ನಕ್ಷತ್ರಗಳು 2050ರ ವೇಳೆಗೆ ಸಂಪೂರ್ಣವಾಗಿ ಮರೆಯಾಗುವ ಸಾಧ್ಯತೆ ಇದೆ ಎಂದು ಅಂದಾಜಿಸಲಾಗಿದೆ. ಸಸ್ಯ ಸಂಕುಲಗಳ ಮೇಲೆ ಪರಿಣಾಮ. ಕೆಲವು ಸಸ್ಯಗಳು ಬೆಳವಣಿಗೆ ಮತ್ತು ಸಂತಾನೋತ್ಪತ್ತಿಗಾಗಿ ಬೆಳಕು ಮತ್ತು ಕತ್ತಲೆಯ ನೈಸರ್ಗಿಕ ಚಕ್ರವನ್ನು ಅವಲಂಬಿಸಿವೆ. ಬೆಳಕಿನ ಮಾಲಿನ್ಯವು ಈ ಚಕ್ರಗಳನ್ನು ಅಡ್ಡಿಪಡಿಸುತ್ತದೆ, ಸಸ್ಯಗಳ ಬೆಳವಣಿಗೆ ಮತ್ತು ಪರಿಸರ ವ್ಯವಸ್ಥೆಯ ಮೇಲೆ ಪರಿಣಾಮ ಬೀರುತ್ತದೆ. ಹಾಗಾದರೆ ನಾವು ಹೇಗೆ ಲೈಟ್ ಪೊಲ್ಯೂಷನ್ ಅನ್ನು ನಿಯಂತ್ರಿಸಬಹುದು? ಬೆಳಕಿನ ಮಾಲಿನ್ಯವನ್ನು ನಿಯಂತ್ರಿಸುವುದು ರಾತ್ರಿಯ ಆಕಾಶದಲ್ಲಿ ಹೊರಸೂಸುವ ಕೃತಕ ಬೆಳಕಿನ ಪ್ರಮಾಣವನ್ನು ಕಡಿಮೆ ಮಾಡಲು ಮತ್ತು ಅದರ ಪ್ರತಿಕೂಲ ಪರಿಣಾಮಗಳನ್ನು ಕಡಿಮೆ ಮಾಡಲು ವಿವಿಧ ತಂತ್ರಗಳನ್ನು ಅನುಸರಿಸಬಹುದಾಗಿದೆ. ಬೆಳಕನ್ನು ಹರಡುವುದನ್ನು ತಡೆದು ನೇರವಾಗಿ ಬೆಳಕನ್ನು ಕೆಳಕ್ಕೆ ಡೈರೆಕ್ಟ್ ಮಾಡುವಂತಹ ವಿನ್ಯಾಸಗೊಳಿಸಲಾದ ಬೆಳಕಿನ ನೆಲೆವಸ್ತುಗಳನ್ನು ಬಳಸುವುದು. ಇದು ಬೆಳಕಿನ ಪ್ರಜ್ವಲಿಸುವಿಕೆಯನ್ನು ಕಡಿಮೆ ಮಾಡುತ್ತದೆ ಮತ್ತು ಬೆಳಕು ಆಕಾಶಕ್ಕೆ ಹರಡುವುದನ್ನು ತಡೆಯುತ್ತದೆ. ಹೊರಾಂಗಣ ಬೆಳಕನ್ನು ಮಿತಿಗೊಳಿಸುವುದು. ಹೊರಾಂಗಣ ಬೆಳಕನ್ನು ಅಗತ್ಯವಿರುವಾಗ ಬಳಸಿ ಮತ್ತು ಅಗತ್ಯವಿಲ್ಲದಿದ್ದಾಗ ಅದನ್ನು ಸ್ವಿಚ್ ಆಫ್ ಮಾಡುವುದು. ಮೋಷನ್ ಸೆನ್ಸರ್ಸ್ ಮತ್ತು ಟೈಮರ್ಗಳ ಬಳಕೆ. ಮೋಷನ್ ಡಿಟೆಕ್ಟ್ ಆದಾಗ ಚಲನೆಯನ್ನು ಡಿಟೆಕ್ಟ್ ಮಾಡಿ ಆನ್ ಅಂಡ್ ಆಫ್ ಆಗುವ ಮತ್ತು ನಿರ್ದಿಷ್ಟ ಸಮಯದಲ್ಲಿ ಮಾತ್ರ ಲೈಟ್ಗಳನ್ನು ಬಳಸುವುದು. ವಾರ್ಮ್ ಕಲರ್ಡ್ LEDಗಳನ್ನು ಬಳಸುವುದು. ಬಣ್ಣ ಬಣ್ಣದ ಬಲ್ಬ್ಗಳನ್ನು ಬಳಸುವ ಬದಲು ವಾರ್ಮ್ ಅಂದರೆ 3000 K ಅಥವಾ ಅದಕ್ಕಿಂತ ಕಡಿಮೆ ತಾಪಮಾನದ ಬಲ್ಬ್ಗಳನ್ನು ಬಳಸುವುದು. ಕೃತಕ ಬೆಳಕಿನ ಬಳಕೆಯ ಬಗ್ಗೆ ನಿಯಮಗಳನ್ನು ಅಳವಡಿಸುವುದು. ವಾಯುಮಾಲಿನ್ಯ, ಜಲಮಾಲಿನ್ಯಗಳಿಗೆ ನಿಯಮಗಳನ್ನು ರೂಪಿಸಿರುವಂತೆ ಹೊರಾಂಗಣ ಬೆಳಕನ್ನು ನಿಯಂತ್ರಿಸಲು ಮತ್ತು ಬೆಳಕಿನ ಮಾಲಿನ್ಯವನ್ನು ಕಡಿಮೆ ಮಾಡಲು ಸ್ಥಳೀಯ ಮತ್ತು ಪ್ರಾದೇಶಿಕ ಮಟ್ಟದಲ್ಲಿ ನಿಯಮಗಳನ್ನು ಜಾರಿಗೊಳಿಸುವ ಅವಶ್ಯಕತೆ ಇದೆ.
ಜಾಗೃತಿ ಮೂಡಿಸುವುದು. ಬೆಳಕಿನ ಮಾಲಿನ್ಯವನ್ನು ಕಡಿಮೆ ಮಾಡುವ ಪ್ರಾಮುಖ್ಯತೆಯ ಬಗ್ಗೆ ಸಾರ್ವಜನಿಕರಿಗೆ ಶಿಕ್ಷಣ ನೀಡುವ ಮತ್ತು ಜವಾಬ್ದಾರಿಯುತ ಹೊರಾಂಗಣ ಬೆಳಕಿನ ಅಭ್ಯಾಸಗಳನ್ನು ಉತ್ತೇಜಿಸುವ ಕ್ರಮಗಳನ್ನು ಅನುಷ್ಠಾನಗೊಳಿಸುವ ಮೂಲಕ ಬೆಳಕಿನ ಮಾಲಿನ್ಯವನ್ನು ಪರಿಣಾಮಕಾರಿಯಾಗಿ ಕಡಿಮೆ ಮಾಡಬಹುದು. ಈ ಎಲ್ಲ ಕ್ರಮಗಳಿಂದ ಪರಿಸರ, ಮಾನವ ಆರೋಗ್ಯ ಮತ್ತು ಖಗೋಳ ಅವಲೋಕನಗಳ ಮೇಲೆ ಆಗುತ್ತಿರುವ ನೆಗೆಟಿವ್ ಇಂಪ್ಯಾಕ್ಟ್ಗಳನ್ನು ತಗ್ಗಿಸಬಹುದು. ಗೆಳೆಯರೇ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ನಿಮ್ಮ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮೂಲಕ ನಿಮ್ಮ ಪ್ರೋತ್ಸಾಹವನ್ನು ವ್ಯಕ್ತಪಡಿಸಿ. ಇದೇ ರೀತಿ ಅವಶ್ಯಕ ಹಾಗೂ ಕುತೂಹಲಕಾರಿ ವಿಷಯಗಳನ್ನು ತಿಳಿಯಲು ನಮ್ಮ ಚಾನಲ್ನ ಜೊತೆಯಾಗಿರಿ. ಧನ್ಯವಾದಗಳು.